ಖುಷಿ.
ಏ, ಫುಲ್ ಎಕ್ಸೈಟ್ ಆಗ್ಬಿಡ್ತಾರೆ. ಬಂದವರು ಬಂದವರು ಶಿಲ್ಪಾ. ಹಾಯ್ ಶಿಲ್ಪಾ. ನೋವಾ ಮಾಡಬೇಕು. ನಾನು ಒಂದೇ ದೋಸೆ ತಿಂದೋಗಿದ್ದು, ನಾನು ಒಂದೆರಡು ದೋಸೆ ತಿಂದ್ಬಿಟ್ಟು. ಬಟ್ ಭಯಕ್ಕೆ, ಶಿಲ್ಪನ ಭಯಕ್ಕೆ.
ಎಷ್ಟು?
ನಾನು ರಕ್ಷಿತ್ ಒಂದೊಂದು ಒಂದೊಂದು.
ಅಲ್ಲ, ಒಂದು ನಿಮಿಷ ರಮ್ಮ, ಎಷ್ಟು?
Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದು ಸಂಡೇ ವ್ಲಾಗ್. ಸಂಡೇ ಅಂತಂದರೆ ನಮಗೆ ನಮ್ಮ ಶಾಪು ಹಾಲಿಡೇ. ಒಂದು ದಿನ ರಜಾ ಮಾಡಬೇಕಲ್ವಾ? ಸೊ ನನಗೂ ರಜಾ ಬೇಕು ಆ್ಯಂಡ್ ನಮ್ಮ ಸ್ಟಾಫ್ಗೂ ರಜಾ ಬೇಕು ಅಂತ ಹೇಳ್ತಾರೆ. ಆದ್ದರಿಂದ ರಜಾ ಮಾಡಿರ್ತೀವಿ. ಎಷ್ಟೋ ಜನರಿಗೆ ಸಂಡೇ ಟೈಮ್ ನಮ್ಮ ಶಾಪು ರಜಾ ಇರತ್ತೆ ಅಂತ ಗೊತ್ತಿರಲಿಕ್ಕಿಲ್ಲ. ಗೊತ್ತಿರೋರು ಪಾಪ ಈ ಥರ ಇವತ್ತು ಬಂದು ಮಂಗಳೂರಿಂದ ಬಂದಿದ್ದರು. ಅಪ್ಪಣ್ಣ ಮ್ಯಾಮ್ ಆ್ಯಂಡ್ ಫ್ಯಾಮಿಲಿ ಅವರು ಮಂಗಳೂರಿಂದ ಬಂದಿದ್ದೀವಿ ನಿಖಿತಾ ಅಂತ ಹೇಳ್ತಾಯಿದ್ರು. ಸೊ ಆದ್ದರಿಂದ ಇವಾಗ ನಿಮ್ಮ ಶಾಪಿಗೆ ಬರ್ಬೋದಾ ಪ್ಲೀಸ್ ಅಂತ ಎಲ್ಲ ಕೇಳ್ತಾಯಿದ್ರು. ನಾನು ಅಯ್ಯೋ ಅಷ್ಟು ದೂರದಿಂದ ಬಂದಿದ್ದಾರೆ, ಈ ಥರ ರಿಕ್ವೆಸ್ಟ್ ಮಾಡ್ತಾಯಿದ್ದಾರಲ್ಲ ಅಂದ್ಬಿಟ್ಟು ಸರಿ ಬನ್ನಿ ಮ್ಯಾಮ್, ನಾನು ಏನು ಶಾಪ್ ಓಪನ್ ಮಾಡ್ತೀನಿ ಬನ್ನಿ ಅಂತ ಹೇಳಿದೆ. ಆದ್ದರಿಂದ ಬಂದಿದ್ದರು. ಸೋ ಸ್ವೀಟ್, ಎಷ್ಟು ಚೆನ್ನಾಗಿ ಮಾತಾಡಿಸ್ತಾಯಿದ್ರು ಗೊತ್ತಾ. ನಮ್ಮ ಸೋಮ್ಗೆ ನಮಗೆ ಈ ಮಂಗಳೂರು ಭಾಷೆ, ಮಂಗಳೂರಿನಲ್ಲಿ ಇರೋರು ಈ ಕಡೆ ಎಲ್ಲ ಸೈಡು ನಮಗೆ ತುಂಬಾ ಇಷ್ಟ ಆಗುತ್ತೆ. ಅಂದರೆ ಅದು ನೀವು ನೋಡಿರ್ಬೋದು, ನಾನು ಜಾಸ್ತಿ ಈ ಎಂತ ಹೌದಾ ಒಂಥರ ಡಿಫ್ರೆಂಟಾಗಿ ಮಾತಾಡ್ತಾ ಇರ್ತೀನಿ. ನಂಗೆ ಅದು ತುಂಬ ಇಷ್ಟ ಆಗುತ್ತೆ ಆ ಮಾತುಗಳು. ಆದ್ದರಿಂದ ಅವರು ಮಾತಾಡ್ತಾಯಿದ್ರು, ನಾವು ವ್ಲಾಗು ತುಂಬ ವರ್ಷಗಳಿಂದ ಫಾಲೋ ಮಾಡ್ತಾಯಿದ್ದೀವಿ ಅಂತೆಲ್ಲ ಹೇಳ್ತಾಯಿದ್ರು. ಮತ್ತು ಒಂದಷ್ಟು ಸ್ಯಾರೀಸ್ಗಳನ್ನೆಲ್ಲ ನೋಡಿದ್ರು. ವಿದ್ಯಾರಣ್ಯಕ್ಕೆ ಪುರಕ್ಕೆ ಬಂದಿದ್ದರು ಅಂತ ಹೇಳ್ತಾಯಿದ್ರು. ನಾನು ತಿಂಡಿ ಮಾಡ್ತಾಯಿದ್ದೆ. ಸೊ ಅಷ್ಟರಲ್ಲಿ ಅವರು ಈ ಥರ ಬರ್ತಿದ್ದೀವಿ ಅಂತ ಹೇಳಿದ್ರ, ಚೆಕ್ ಅಂದ್ಬಿಟ್ಟು ಹಂಗೆ ಓಡ್ ಬಂದ್ವಿ ನಾನು ಸೋಮ್ ಇಬ್ಬರು ಶಾಪ್ ಕಡೆಗೆ.
ಹೌದಾ, ಖಂಡಿತ ಬನ್ನಿ.
ಅಲ್ಲ, ನಾವು ನೆನೆಸೋದು.
ಹಾಂ ಹಾಂ ಓಕೆ.
ಆ ಕಡೆ ನಮ್ಮವ್ರು ಯಾರು ಇಲ್ಲ. ಆದ್ರೆ ಶಿವಮೊಗ್ಗಕ್ಕೆ ಬಂದ್ರೆ ಭುವನ್ ಋಷಿಯನ್ನು ನೋಡುವ, ಮತ್ತೆ ಅಮ್ಮನನ್ನು ನೋಡ್ಬೇಕಂತ ತುಂಬಾ
ಅದೇ ಹೌದು.
ಆಗ್ಲಿಲ್ಲ, ಏನು ಆಯ್ತು sir.
ಹಾಂ. Okay sir, thank you, thank you ಮಾ, thank you, thank you, thank you.
ನೀವು ಫ್ರೀ ಮಾಡಿ ಬಂದ್ರಲ್ಲ, ನಾವು ಹೋಗ್ತೀವಾ ಇಲ್ವಾ Sunday?
Friends, welcome back to my channel. Okay, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆವಾಗಲೇನೋ ಸ್ಟಾರ್ಟ್ ಮಾಡಿದೆ. ನೋಡ್ಬೋದು, ಮಂಗಳೂರಿಂದ ಬಂದಿದ್ರು ಪಾಪ ಅವ್ರು. ಇಲ್ಲಿ ವಿದ್ಯಾರಣ್ಯಪುರ ಫಂಕ್ಷನ್ ಇತ್ತು ಅಂತ ಬಂದಿದ್ರಂತೆ. ಆದ್ದರಿಂದ ನಿಖಿತಾ ಅವರೇ ನಿಮ್ಮ ನೋಡಲೇಬೇಕು ಅಂತ ಹೇಳಿದ್ರು. ಅದ್ರಾಗಿನ್ನ ನನಗೆ ಇವರು ಅಪರ್ಣ ಮ್ಯಾಮ್ಗಿನ್ನ ಅವ್ರ ಹಸ್ಬೆಂಡೇ ತುಂಬ ನಮ್ಮನ್ನ ಫಾಲೋ ಮಾಡ್ತಾರೆ ವೀಡಿಯೋಸು ಅಂತ ಅನ್ಸುತ್ತೆ. ಚಾಂದಿನಿ ವೀಡಿಯೋಸ್ ನೋಡ್ತಾರಂತೆ, ನಿಮ್ಮ ಕಡೆಯಿಂದ ಚಾಂದಿನಿ ವೀಡಿಯೋಸು ನೋಡ್ತೀನಿ ಅಂತ ಹೇಳ್ತಿದ್ರು. ರಿಷಿ, ಭುವನ್ ಎಲ್ಲರ ವೀಡಿಯೋ ಅವರೆಲ್ಲ ಇಷ್ಟ ನನಗೆ ಅಂತ ಹೇಳ್ತಾಯಿದ್ರು. ಸೊ ಖುಷಿ ಆಯಿತು. ಮಂಗಳೂರವರು ಅಂತ ಹೇಳಿದಾಗ ನನಗೆ ಪರ್ಸ್ನಲಿ ಅವರ ಭಾಷೆ ತುಂಬ ಇಷ್ಟ ಆಗುತ್ತೆ. ಸೋಮ್ಗೆ ಅವರ ಬಿಹೇವಿಯರು ಮತ್ತು ಒಂಥರ ಸಾಫ್ಟ್ ಕಾರ್ನರು, ಅವ್ರ ಮಾತಿನ ವರ್ಷನೂ ಅಷ್ಟೇ ತುಂಬ ಸ್ಮೂತಾಗಿ ಹೋಗುತ್ತೆ ಅಲ್ಲ. ಸೊ ಆದ್ದರಿಂದ ಸೋಮ್ಗೂ ಇಷ್ಟ, ತುಂಬ ಖುಷಿ ಆಯಿತು. ಅವರು ತುಂಬ ಖುಷಿ ಆದರು, ನಾವು ತುಂಬ ಖುಷಿ ಆದ್ವಿ. ಸೊ ಇವಾಗ ಸಂಡೇ ದಿನ ಬಂದು ನಾವು ಏನೋ ಶಾಪ್ ಓಪನ್ ಮಾಡಿದ್ವಿ. ಯಾಕಂದರೆ ಅಷ್ಟು ದೂರದಿಂದ ಬರ್ತಿದ್ದೀನಿ ಅಂತ ಹೇಳ್ತಾ ಇದ್ದಾರಾ, ಬರ್ತೀವಿ ನಾವು ಪ್ಲೀಸ್ ನಿಮ್ಮ ಶಾಪ್ಗೆ ಅಂದಾಗ ನಾವಿಲ್ಲ ಅಂತ ಹೇಳೋಕ್ಕಾಗಲ್ಲ. ಸರಿ, ನಾನು ಎದ್ದು ತಿಂಡಿ ಮಾಡ್ತಾ ಇದ್ದೆ, ಅಷ್ಟರಲ್ಲಿ ಫೋನ್ ಮಾಡಿದ್ರು ಅಂತ ಅಂದ್ಕೊಂಡು ಬಂದೆ. ಇವಾಗ ಏನು ನಿನ್ನೆ ಬೇರೆ ಒಂದಷ್ಟು ಜನ ಎಲ್ಲ ಆರ್ಡ್ರ್ ಮಾಡ್ಕೊಂಡಿದ್ದು, ಅದೆಲ್ಲನೂ ಹಾಗಾಗಿದೆ. ಅದನ್ನೊಂದು ಸ್ವಲ್ಪ ಬರೆದಿಡ್ತಾ ಇದ್ದೀನಿ ನಾನು, ಅಟ್ಲೀಸ್ಟ್ ನಾಳೆ ಬಂದವರೆಲ್ಲ ಇದು ಮಾಡ್ಕೊಳ್ಳೋಕ್ಕೆ ಕರೆಕ್ಟ್ ಆಗುತ್ತೆ ಅಂತ. ಇದೆಲ್ಲ ಇನ್ನೂ ಒಬ್ರು ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಆದ್ರಿಂದ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರು ಮತ್ತಿಕೆರೆಯಿಂದ ಬರ್ತಾರಂತೆ, ಅವ್ರಿಗೋಸ್ಕರ. ಇನ್ನು ಎಲ್ಲ 6 ಕಲರ್ ಸೀರೆ ತೋರಿಸಿದ್ದು ಫ್ರೆಂಡ್ಸ್, ಅದರಲ್ಲಿ ಒಂದು ಎರಡೇ ಕಲರ್, ಇಷ್ಟೇ ಕಲರ್, ಎರಡೇ ಕಲರ್ ಇರೋದು ಪಿಂಕ್ ಬಾರ್ಡರಲ್ಲಿ, ಹಾಗೆ ನೆವಿ ಬ್ಲೂ ಬಾರ್ಡರ್ನಲ್ಲಿ. ಇದು ತುಂಬ ಚೆನ್ನಾಗಿದೆ, ನೆವಿ ಬ್ಲೂ ಬಾರ್ಡರ್ನಲ್ಲಿ ತುಂಬ ಚೆನ್ನಾಗಿದೆ. ಸೊ ಬುಕ್ಕಿಂಗ್ ಮಾಡ್ಕೋಬೋದು. ಇದು ಅಷ್ಟೇ, ಪಿಂಕಲ್ಲೂ ಅಷ್ಟೇ ಸಖತ್ತಾಗಿದೆ ಇದನ್ನು ಕೂಡ. ಇದಿಷ್ಟೇ ಇರೋದು, ಎಲ್ಲ ಖಾಲಿ ಆಗೋಯ್ತು. ಬಟ್ ಆದ್ರಿಂದ ಇವಾಗ ಬಂದರು. ಇವ್ರೇನು ಅನ್ಸುತ್ತೆ ಗೊತ್ತಿಲ್ಲ ನನಗೆ, ಮತ್ತಿಕೆರೆ ಅಂತ ಬಂತು. ನೀವೇನಾ ಫೋನ್ ಮಾಡಿದ್ದು? Mattikere. Okay, hi hi hi, <laughs> ಬನ್ನಿ ಬನ್ನಿ. ಸೊ ಮತ್ತಿಕೆರೆ ಕಸ್ಟಮರು. ಹೌದಾ? ಓ so sweet. Hi, bye baby ಅಲ್ಲ, ಬಾಯ್. <laughs> So sweet. Hi, ಇರಲಿ ಇರಲಿ, ಪರವಾಗಿಲ್ಲ.
ಬಿಡಿ ಕೆಳಗಡೆ, it's okay.
Okay, ಮತ್ತೆ ಆಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಇನ್ನು ಮನೆ ಕಡೆಗೆ ಹೊರಡ್ತಾ ಇದ್ವಿ. ಇಲ್ಲಿ ಎದುರುಗಡೆ ಅಂದರೆ ನಮ್ಮ ಅಪಾರ್ಟ್ಮೆಂಟ್ ಆಪೋಸಿಟ್ ಗೇಟ್ ಕಡೆ ಈ ಏನು ಚಾಕು, ಕತ್ತಿ ಅದೆಲ್ಲ ಶಾರ್ಪ್ ಮಾಡೋದು ಅದನ್ನು ಮಾಡ್ತಾಯಿದ್ರು. ಸೊ ಅದು ನಾನು ನೋಡ್ತಾ ಇದ್ದೆ, ನಮ್ಮ ಮನೇಲಿ ಚಾಕು ಇದೆ, ಅದನ್ನು ಶಾರ್ಪ್ ಮಾಡಿಸ್ಬೋದಲ್ಲ ಅಂತ ಹಾಗೆ ನಿಂತ್ಕೊಂಡು ನೋಡ್ತಾ ಇದ್ದೆ.
ಮಂಗಳೂರಿಂದ ನಮಗೆ ಅಂತ ಸ್ಪೆಷಲ್ ಅಲ್ವಾ, ಏನೋ ಸ್ಪೆಷಲ್ ಸ್ವೀಟ್ ಸ್ಪೆಷಲ್ ಅಲ್ವಾ ತಂದಿದ್ದಾರೆ.
ಸ್ಪೆಷಲ್ ಅಲ್ವಾ,
ನೋಡುವ ಮನೆಗೆ ಹೋಗಿ ಯಾವ ಥರ ಇದೆ ಅಂತ.
ಚಂದ ಉಂಟು.
ಖುಷಿ ಬಾ.
ಖುಷಿ.
ಏ ಫುಲ್ ಎಕ್ಸೈಟ್ ಆಗ್ಬಿಡ್ತು ನನ್ನ ಮಗು. ಹಾಕಮ್ಮ ನೀನು ಅಳ್ತಿದ್ದು ಏನು ಮಾಡ್ತಾ?
ಫೋನ್ ಕೊಟ್ಟೋಗಿದ್ರೆ ಫೋನ್ ಪಾಸ್ವರ್ಡೇ ಗೊತ್ತಿಲ್ಲ ಏನಂತ.
ಓ ಮೈ ಗಾಡ್, ಹೌದಾ?
ಇವಾಗ ನೋಡಿ ಹಿಡ್ಕೊಬೇಕಂತ.
ಓಕೆ, ತಳ್ಬೇಕು.
ಹಿಂಗ್ ಮಾಡ್ತೀನಿ ಹಿಂಗೆ ಖುಷಿ ಹಿಂಗೆ.
ಏನಪ್ಪ, ಏನ್ ಪಪ್ಪ ಏನೋ ತಂದಿದಾರ ನೋಡಲಿ, ಖುಷಿ ಮಾಗಿ ಅಂತ ಸ್ವೀಟ್ ತಂದಿದ್ದಾರೆ.
ಚಾಕಿ.
ವಾವ್, ಹಲ್ವಾ.
ಚಾಕಿ, ವಾವ್.
ಚಾಕೆಟ್ ಅದು.
ಚಾಕೆಟು, ವಾವ್.
ಅಯ್ಯೋ, ವಾಸನೆ ಹೊಡೆದು ಬೇರೆ ತಿಂತಾಳೆ.
ಮತ್ತೆ ಗೊತ್ತಾಗ್ಬೇಕು.
ನನ್ನ ಮಗಳದ್ದು ಏನು ಇನ್ನೊಂದು ಸ್ಪೆಷಲ್ ಅಂದ್ರೆ, ಅವಳು ಏನೇ ತಿನ್ಬೇಕಾದ್ರೂ ಸ್ಮೆಲ್ ಮಾಡಿನೇ ಆಮೇಲೆ ಅದನ್ನ ತಿನ್ನೋದು. ಅದಕ್ಕೂ ಮುಂಚೆ ಅವಳು ಮುಟ್ಟೋದು ಇಲ್ಲ ಅದನ್ನ.
ಗುಡ್.
ಚಾಕಿಮ್ಮ ಅದು.
ಬೇಡ.
ಒಂಥರ ಸ್ಪೆಷಲ್. ಅವಳು ಇದೇ ಫಸ್ಟ್ ಟೈಮ್ ತಿಂತಾ ಇರೋದು, ಅದು ಅಂಟಿಸ್ತಾ ಇದೆಯಲ್ಲ ಅದಕ್ಕೆ. ಹೆಂಗಿದೆ ಸ್ಪೆಷಲ್ ಹಲ್ವಾ ಅಂತೆ? ಚೆನ್ನಾಗಿದ್ಯಾ? ನಿಂಗೆ ಇಷ್ಟ ಆಗುತ್ತೆ ಬಿಡಿ, ಸ್ಪೆಷಲ್ ಅಂದರೆ ಇಷ್ಟ ಆಗುತ್ತೆ ನಿಮಗೆ. ಇದಕ್ಕೇನೋ ಬೇರೆ ಥರ ಅನಿಸಿದೆ ಅವಳಿಗೆ, ಅದಕ್ಕೆ. ನಾ ಹಂಗೆ ಒರ್ಸ್ಕೋಬಾರ್ದು ನಾ. ಆ್ಯಂಡ್ ಇವಾಗ ನಮ್ಮನೆಗೆ ಇನ್ನೊಬ್ರು ಏನು ಸ್ಪೆಷಲ್ ಗೆಸ್ಟ್ ಬರೋರಿದ್ದಾರೆ. ಬರ್ತಾ ಇದ್ದಾರೆ ಆನ್ the way. ನಾನು ಅಲ್ಲೇ ಬರ್ತೀಯ ಅಂತ ಬರ್ತಾರೆ ಅಂದ್ಕೊಂಡೆ, ಇಲ್ಲ ಬಂದಿಲ್ಲ. ನಾನು ಬಂದ್ಬಿಟ್ಟೆ ಬೇಗ ಮನೆಗೆ. ಕಾಫಿ ಕುಡ್ದಿರ್ಲಿಲ್ಲ ನಾನು. ಸೊ ಕಸ್ಟಮರ್ ಬಂದ್ರಲ್ಲ ಅಂದ್ಬಿಟ್ಟು ಓಡೋದು ಹೆಂಗೇನೆ, ಅದಕ್ಕೋಸ್ಕರ. ಸೊ ನೋಡೋಣ ಯಾರು ಬರ್ತಾರೆ ಅಂತ ಆಮೇಲೆ ತೋರಿಸ್ತೀನಿ. ಇನ್ನೊಂದು 5-10 ನಿಮಿಷದಲ್ಲಿ ಮೇ ಬಿ ಬರ್ಬೋದು ಅಂತ ಅನ್ಕೋತೀನಿ. ಟೈಮ್ 12:20, 12:30, 12:45 ವರ್ಷಕ್ಕೆ ಇಲ್ಲೇ ಇರ್ತಾರೆ ಅಂತ ಅನ್ಕೊತೀನಿ. ಯಾರಂತ ಆಮೇಲೆ ತೋರಿಸ್ತೀನಿ ಫ್ರೆಂಡ್ಸ್, ಓಕೆನಾ? ಅವ ಯಾರು ಬರ್ತಿರೋದು ಇವಾಗ? ಯಾರು ಬರ್ತಿರೋದು ಹೇಳ್ಬಿಡೋಣ. ಚೀಪಾ. ಇವಾಗ ಶಿಲ್ಪ ಬರ್ತಾ ಇದ್ದಾರೆ. ಯಾವ ಗೆಸ್ಟ್ ಅಂತಂದ್ರೆ ಶಿಲ್ಪ ಬರ್ತಾ ಇರೋದು. ಶಿಲ್ಪಗೋಸ್ಕರ ವೆಯ್ಟಿಂಗ್. ಬಂದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನಮ್ಮನೆಗೆ ಬಂದವರು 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 ಶಿಲ್ಪಾ. ಹಾಯ್ ಶಿಲ್ಪಾ. ನಾನು ಕಾಫಿ ಪುಡಿ ಖಾಲಿ ಆಗಿತ್ತು, ಕಾಫಿಗಿಟ್ಟೆ. ಕೆಳಗಡೆ ಹೋದೆ, ಅವಳು ಬಂದ್ಲು. ಅವಳನ್ನ ಕರ್ಕೊಂಡು ಹೋಗಿ ಸೂಪರ್ ಮಾರ್ಕೆಟ್ ಅವಳು ಒಂದಷ್ಟು ಶಾಪಿಂಗ್ ಮಾಡೋಳೆ, ನಾನೊಂದಷ್ಟು ಶಾಪಿಂಗ್ ಮಾಡಿದ್ವಿ. ನೋಡಿ ಶಾಪಿಂಗ್ ತೋರಿಸ್ಬಾರ್ದು, ಅವಳೇನು ಶಾಪಿಂಗ್ ಮಾಡಿದ್ರು ತಡಿ. ಇದೇ ಅವಳು ಮಾಡಿದ್ದು.
ನಮ್ಮನೆಗೆ ಬಂದಾಗ
ಕುರುಕ್ಲು ತಿಂಡಿಗಳು ಒಂದಷ್ಟೆಲ್ಲ ಎತ್ಕೊಂಡ್ಲು. ಸೊ ತಿಂಡಿ ತಿಂದು ಬಂದಿಲ್ಲ, ಅದಕ್ಕೆ ಇವಾಗ ತಿಂಡಿ ಮಾಡ್ತಾ ಇದೀವಿ. ಇಲ್ಲೇ ತಿನ್ಬೇಕು ತಿಂಡಿ ಅಂತ ಬಂದವಳೆ. ದೋಸೆ ಆಗ್ತದೆ, ಮಕ್ಷ ಸೀದೋಗ್ತಾ ಇದೆ.
ಶಿಲ್ಪ ತಗೋತೀನಿ.
ಪ್ಲೇಟ್ ಎತ್ಕೊಬೇಕು. ಈ ಕಡೆ ಕಾಫಿಗೆ ಇಟ್ಟಿದ್ದೀನಿ ನಾನು. ಏನು ಕಿಚನ್ ಎಲ್ಲ ಏನು ಕ್ಲೀನ್ ಮಾಡಿಲ್ಲ ನಾನು ಇನ್ನೂ, ಮಾಡಬೇಕು. ಫಸ್ಟ್ ತಿಂಡಿ ಕೊಟ್ಟು ಆಮೇಲೆ ಕ್ಲೀನ್ ಮಾಡೋದು. ಹಾಂ, ಹಂಗೆ ಮಾಡಬೇಕಾ? ಹಾಂ, ಹಾಗೆ ಫಸ್ಟ್ ತಿಂಡಿ ಮಾಡಿಕೊಟ್ಬಿಡ್ತೀವಿ ಪಾಪ ಹುಡುಗಿಗೆ. ನಾನು ಒಂದೇ ದೋಸೆ ತಿಂದೋಗಿದ್ದು, ನಾನು ಒಂದೆರಡು ದೋಸೆ ಹಾಕೊಂಡು ತಿಂದ್ಬಿಟ್ಟು ಆಮೇಲೆ ಇದು ಮಾಡ್ತೀನಿ. ಸಾಂಬಾರು ಹಾಕ್ಕೊಡು, ಸಾಂಬಾರು ಜೊತೆ ಚೆನ್ನಾಗಿದೆ. ಫ್ರೆಂಡ್ಸ್, ಇವಾಗ ಬಂದು ಊಟ ಎಲ್ಲ ಆಯಿತು. ಇವಾಗ ಬಂದು ಫುಲ್ ಮನೆ ಕ್ಲೀನ್ ಮಾಡ್ತಾ ಇದೀವಿ. ಮನೆ ಕ್ಲೀನ್ ಅಂತಂದರೆ ರೂಮ್ ಕ್ಲೀನ್ ಮಾಡ್ತಾ ಇದೀವಿ ಇಲ್ಲಿ. ಹಾಂ,
ತಗೊಳ್ಳೋ.
ಟೋನರ್ ಅಲ್ವಾ, ರೈಸ್ ಟೋನರ್ ಚೆನ್ನಾಗಿದೆ ಇದು. ಎಲ್ಲ ಏನಂದರೆ ಮೇಕಪ್ ಐಟಮ್ಸ್ಗಳು ಏನೇನಿದೆ, ಯಾವ್ದ್ಯಾವ್ದು ಎಕ್ಸ್ಪೈರ್ ಡೇಟ್ ಆಗಿದೆ, ಏನು ತೆಗ್ದಿಲ್ಲ.
ಫ್ರೆಂಡ್ಸ್ ಅಮ್ಮ.
ನಮ್ಮನೇಲಿ ಏನಂದ್ರೆ ನಮ್ಮ ಅಕ್ಕ ಬಂದ್ರೆ ವಾರ್ಡ್ರೋಬ್ ಕ್ಲೀನು, ಶಿಲ್ಪ ಬಂದ್ರೆ ಇದೇ ಫಸ್ಟ್ ಟೈಮ್ ಬಂದಿರೋಕ್ಕೆ, ಸಾರಿ, ಶಿಲ್ಪ ಬಂದಿರೋದಕ್ಕೆ ಇದು ಕ್ಲೀನ್ ನನ್ನ ಹತ್ರ. ಸೊ ಸುಮ್ಮನೆ ಆ್ಯಕ್ಚುಲಿ ನಾನು ಕ್ಲೀನ್ ಮಾಡ್ತಾ ಇದ್ದೆ ಇಲ್ಲ ಸ್ವಲ್ಪ. ಆವಾಗ ಇಲ್ಲಿ ನೋಡ್ಬಿಟ್ರವಳು, ಅಕ್ಕ ಕ್ಲೀನ್ ಮಾಡ್ಕೊಳ್ಳಿ, ಯಾಕಂದ್ರೆ ಸಂಡೇ ಅಲ್ವಾ, ನಾನು ಕ್ಲೀನ್ ಮಾಡಬೇಕು ಅಂತ ಇದ್ದೆ ಪ್ಲ್ಯಾನು. ಅದಕ್ಕೆ ಅವಳು ಸರಿ ಇರು, ಯಾವ್ದು ಬೇಕು ಯಾವ್ದು ಬೇಡ ಎಲ್ಲ ಕ್ಲೀನ್ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ಕೊಡ್ತಾ ಇದ್ದಾಳೆ. ಇಷ್ಟೆಲ್ಲ ಒಂದಷ್ಟು ಐಟಮ್ ಬೇಡದೇ ಇರೋದನ್ನೆಲ್ಲ ಬಿಸಾಕ್ತಾ ಇದೀವಿ. ಪರ್ಫ್ಯೂಮು ಒಂದಷ್ಟು. ಖುಷಿಮಾ, ಏನು ಮಾಡ್ತಾ ಇದೀಯ ಖುಷಿಮಾ ನೀನು? ಅಯ್ಯೋ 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 ಅಯ್ಯೋ, ತುಟಿ ನಿಂಗೆ ತಂದು ತೋರ್ಸೋದಡಲಿ. ಲಿಪ್ ಬಾಮ್ ಹಚ್ಕೋತೈತೆ ಅವಾಗಿಂದ ಹಚ್ಕೊಂಡು ಹಚ್ಕೊಂಡು. ಏ ಬನೋನೋ. ಓಕೆ, ಹಿಂಗೆ ಇವಾಗ ಎಲ್ಲ ಕ್ಲೀನ್ ನಡೀತಾ ಇದೆ. ನಾನು ಕಿಚನ್ ಕ್ಲೀನ್ ಮಾಡ್ಕೊಬೇಕು. ಇದು ಕ್ಲೀನ್ ಮಾಡ್ಕೊತಾ ಇದ್ರಲ್ಲ, ಯಾವ್ದು ಬೇಕಾದ್ರೂ ಎಲ್ಲ ನಾನೇ ನೋಡಿ ಎತ್ತಿಡ್ಬೇಕು, ಹೇಳ್ಬೇಕು. ಎತ್ತಿಟ್ಟಾಯಿತು. ಇವಾಗ ಹೋಗಿ ಮನೆ ಕ್ಲೀನ್ ಮಾಡ್ಕೊಬೇಕು. ನಮ್ಮ ಮನೆಯವರು ಇದೊಂದು ಯೂಟ್ಯೂಬ್ ಚಾನಲ್ ಇಷ್ಟಪಡ್ತಾರೆ. ಯಾವುದು ಇದು ಸರ್ ಹೇಳಿ? ಗ್ಲೋಬಲ್ ಕನ್ನಡಿಗ. ನಮ್ಗೆ ಇಷ್ಟ ಆಗುತ್ತೆ ಪರ್ಸ್ನಲಿ ಗ್ಲೋಬಲ್ ಕನ್ನಡಿಗ. ಇವ್ರು ಮಾಡೋದು ಚೆನ್ನಾಗಿ ಮಾಡ್ತಾರೆ. ಅದರಲ್ಲೂ ನಮಗೆ ಈ ಹಳ್ಳಿ ಪ್ರದೇಶ ಆ ಥರ ಎಲ್ಲ ಹೋಗ್ತಾರೆ, ಈ ಫಾರಿನ್ ಸೈಡ್ ಆ ಕಡೆ ಎಲ್ಲನೂ. ಅದೆಲ್ಲ ನಂಗೆ ಇಷ್ಟ ಆಗುತ್ತೆ. ನಾನು ನೋಡ್ತೀನಿ, ಈ ಟೈಮ್ ಇದ್ದಾಗ ನೋಡ್ತೀನಿ. ಅದನ್ನು ಸೋಮ್ ನೋಡ್ತಾ ಇದ್ದಾರೆ. ಇವಾಗ ನಾನು ಬಂದು ಎಲ್ಲ ಊಟ ಮಾಡೈತಲ್ಲ, ಕಿಚನ್ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಇಲ್ಲಿ ಪಾತ್ರೆಗಳಿದ್ದಾವೆ, ಎಲ್ಲ ವಾಶ್ ಮಾಡಬೇಕು. ಬಾಳೆಹಣ್ಣು ಏನು 60 ರೂಪಾಯಿ ಕೆಜಿ ಆಗ್ಬಿಟ್ಟಿದೆ. ಬಾಳೆಹಣ್ಣು ತಂದೆ ಅದಕ್ಕೆ, ಪುಟ್ಟ ಬಾಳೆಹಣ್ಣು ಚೆನ್ನಾಗಿತ್ತು. ಇಲ್ಲಿ ನನಗೆ ಅದೇ ಕಾಫಿ ಪುಡಿ ತರಕ್ಕೆ ಅಂತ ಹೋದ್ನ ಕೆಳಗೆ, ಶಿಲ್ಪ ಬಂದೇ ಬಿಟ್ಲು, ಅಲ್ಲೇ ಬಂದ್ಲು ಲಿಫ್ಟ್ ಹತ್ರ. ಸರಿ, ಅವಳನ್ನು ಕರ್ಕೊಂಡು ಹಾಗೆ ಹೋಗಿ ಹೇಳ್ದಂಗೆ ಅವಳು ನಾನು ಎಲ್ಲ ಒಂದಷ್ಟು ಸೂಪರ್ ಮಾರ್ಕೆಟಲ್ಲಿ ತೊಗೊಂಡು ಬಂದ್ವಿ. ಅವಳು ಬೇಕಾಗಿರೋದು ಅದು ಇದು ಚಿಪ್ಸು ಸ್ವಲ್ಪ ಏನೋ ಏನೋ ಐಟಮ್ಸ್ ಅಂತ ಹೇಳ್ಬಿಟ್ಟು ತೊಗೊಂಡ್ಲು, ಮುಸ್ಕಿನ ಜೋಳ ಅಂತ ಅದು ಇದು ಅಂತ. ನಾನು ಸ್ವಲ್ಪ ರೈಸ್ ಫ್ಲೋರ್ ಬೇಕಾಯ್ತು, ರೈಸ್ ಫ್ಲೋರ್ ಇರಲಿಲ್ಲ. ಅಮ್ಮ ಅವಾಗೆಲ್ಲ ನಮಗೆ ರೈಸ್ ಫ್ಲೋರ್ ಮಾಡಿ ಕೊಡ್ತಾಯಿದ್ರು, ಇವಾಗ ಇಲ್ಲಲ್ಲ, ಅದರಿಂದ ನಾನೇ ಇವಾಗ ಒಂದು ಅರ್ಧ ಅರ್ಧ ಕೆಜಿ ರೈಸ್ ಫ್ಲೋರ್ ತಂದಿಟ್ಕೊಳ್ಳೋಣ, ಬೇಕಾಗುತ್ತೆ ರೈಸ್ ಫ್ಲೋರ್ ಎಮರ್ಜೆನ್ಸಿಗೆ ನನಗೆ, ಅದಕ್ಕೋಸ್ಕರ ಅದೊಂಚೂರು. ಆಮೇಲೆ ಒಂದಷ್ಟು ಅದೇ ಬಾಳೆಹಣ್ಣು, ಕಾಫಿ ಪುಡಿ ಈ ಥರ ತೊಗೊಂಬಂದೆ. ಹಿಂಗಾಯಿತು. ಇವಾಗ ಸಂಜೆಗೆ ಏನಾರು ಅಡುಗೆ ಮಾಡಬೇಕು, ನೋಡ್ಬೇಕು ಪ್ಲ್ಯಾನ್. ಫಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡಿ ಇವತ್ತೊಂದು ಸ್ವಲ್ಪ ಪೂಜೆಗೆ ರೆಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಪಟ್ ಪಟ್ ಅಂತ ಎಲ್ಲ ಬೇಗ ಬೇಗ ಕ್ಲೀನ್ ಮಾಡ್ಕೊಡ್ತೀವಿ. ಸಂಡೇ ಫ್ರೀ ಇರಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ಇಲ್ಲ, ನನಗೆ ನಾಳೆ ಒಂದು ಸ್ವಲ್ಪ ಕೆಲಸ ಇದೆ, ಅದಕ್ಕೋಸ್ಕರ ಇವತ್ತೇ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಬೇಕು ನಾನು. ಅದಕ್ಕೆ ಮಾಡ್ಕೊಂಬಿಡ್ತೀನಿ ಬೇಗ ಬೇಗ.
ಇನ್ನು ಒಬ್ರೊಬ್ರು ಒಂದೊಂದು ಕೆಲಸ ಅಂತ ವಹಿಸ್ಕೊಂಡ್ವಿ. ರಕ್ಷಿತ್ ಕಸ ಗುಡ್ಸ್ಕೊಂಬಂದ, ನಾನು ಮನೆ ಒರೆಸ್ಕೊಂಡು ಪಾತ್ರೆ ಎಲ್ಲ ತೊಳೆದು ಇಟ್ಟೆ. ಸೊ ಇವತ್ತೊಂದು ಸ್ವಲ್ಪ ಮನೆ ಕಂಪ್ಲೀಟಾಗಿ ಕ್ಲೀನ್. ಸಂಡೇ ಟೈಮ್ ಅಂತಂದರೆ ಸ್ವಲ್ಪ ಸೋಂಬೇರಿ ಡೇ ಅಂತಲೇ ಹೇಳ್ಬೋದು ನಮ್ಮ ಮನೆಯಲ್ಲಿ. ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತೀನಿ ಎಲ್ಲ ಕೆಲಸಗಳನ್ನ. ಏ ಇರಲಿ ಬಿಡು, ಸಂಡೇ ಅಲ್ವಾ, ನೋಡ್ಕೊಳ್ಳೋಣ, ಎಲ್ಲ ದಿನ ಮಾಡೋದು ಇದ್ದಿದ್ದೆ ಅಂತ ಅನಿಸುತ್ತೆ. ಆದರೆ ಇವತ್ತು ನಾನು ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಬೇಕು ಅಂತ ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಯಾಕಂದರೆ ನೆಕ್ಸ್ಟ್ ಡೇ ಸೋಮವಾರ ಆಗಿದ್ದರಿಂದ ಸ್ವಲ್ಪ ರಿಸ್ಕ್ ಆಗುತ್ತೆ. ಕಾರ್ತಿಕ್ ಸೋಮವಾರ ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡೋ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ. ಅದಕ್ಕೆ ಇವತ್ತು ಫ್ರೀ ಆಗಿರ್ತೀವಲ್ಲ, ಸ್ವಲ್ಪ ಇವತ್ತೇ ಎಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಮೊದಲೇ. ಸರಿ ಅಂದ್ಬಿಟ್ಟು ಹೇಗಿದ್ರು ಎಲ್ಲ ಬೆಡ್ ಸ್ಪ್ರೆಡು ಅದು ಇದು ಅಂತ ಎಲ್ಲ ಚೇಂಜ್ ಮಾಡ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದ್ವಲ್ಲ, ಸೊ ಎಲ್ಲ ಬೇಗ ಬೇಗ ಮುಗಿಸಿದ್ವಿ. ಇನ್ನು ಬಾಲ್ಕನಿ ಲಾಸ್ಟಿಗೆ ಬರೋಣ ಅಷ್ಟರಲ್ಲಿ ಖುಷಿಮ ಮಣ್ಣೆಲ್ಲ ಏನು ಹಾಕಿ ಪಾಟಿತ ತೆಗೆದು ಎಲ್ಲ ಸ್ವಲ್ಪ ಗಲೀಜು ಮಾಡಿಬಿಟ್ಟಿದ್ಲು. ಲಾಸ್ಟಿಗೆ ಇದೊಂದು ಕ್ಲೀನ್ ಮಾಡಿಕೊಂಡು ನಾನು ಒಂದು ಫ್ರೆಶ್ ಅಪ್ ಆಗಿಬಿಟ್ಟು ಬಂದುಬಿಟ್ರೆ ಆಗೋಗ್ತಿತ್ತು ಕೆಲಸ ಅಂತ. ಸದ್ಯ ನನ್ನ ಮಗ ಇವತ್ತೆಲ್ಲ ಕಂಪ್ಲೀಟಾಗಿ ಏನು ಸ್ವಲ್ಪ ಮನೆ ಕ್ಲೀನ್ ಮಾಡಿಕೊಟ್ಟು ಆಮೇಲೆ ಪೂಜೆ ಮಾಡ್ದ. ಅಬ್ಬಾ, ನನಗೊಂಥರ ಸಮಾಧಾನ ಅಂತ ಅನ್ನಿಸ್ತಾ ಇತ್ತು. ಇನ್ನು 5 ಗಂಟೆ ಎಲ್ರೂ, ಅಂದರೆ ಶಿಲ್ಪನೂ ಕೂಡ ಅಕ್ಕ ನಾನು ಸ್ನಾನ ಮಾಡ್ಕೋತೀನಿ ಅಂತ ಹೇಳ್ತಾಯಿದ್ಲು. ನಾನು ಸ್ನಾನ ಮಾಡ್ಕೊಬೇಕಾಯಿತು. ಖುಷಿಮಗಾಲೆ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೆ ನಾನು.
ರಕ್ಷಿತ್ ಇವಾಗ ನಮಗೆ ಕಾಫಿ ಮಾಡಿಕೊಟ್ಟ.
ಏನ್ ಮಾಡೋದು ಫ್ರೆಂಡ್ಸ್, ಆಸೆ.
ಬಟ್
ಬಯಕೆ, ಶಿಲ್ಪನ ಬಯಕೆ ಫ್ರೆಂಡ್ಸ್ ಇದು.
ಬಯಕೆ, ಶಿಲ್ಪನ್ ಬಯಕೆ.
ಅಕ್ಕ ನೀನು ಹಂಗಂದ್ರೆ ಅವ್ರು ಏನೇನೋ ತಿಳ್ಕೊಂಡ್ಬಿಡ್ತಾರೆ ಕಣೆ.
I mean ಬಯಕೆ ಅಂದ್ರೆ ಇದೇ 2 ವರ್ಷದ ಮುಂಚೆ ಶಿಲ್ಪನು ಹಿಂಗೆ ಹಾಯ್ ಫ್ರೆಂಡ್ಸ್ ಹಾಯ್ ಫ್ರೆಂಡ್ಸ್ ಅನ್ಕೊಂಡ್ ಮಾಡ್ತಿದ್ಲು.
ಇದೆಲ್ಲ ಬ್ಯಾಡವಾಗಿತ್ತು. ಆಮೇಲೆ ನಿಮಗೆ ಕಮೆಂಟ್ ಜಾಸ್ತಿ ಆಗಿದೆ.
ಇವಾಗ ಅದಕ್ಕೆ ಇವಾಗ ಅದು ಗ್ಯಾಪ್ನ ಬಂದು ಸೊ ವ್ಲಾಗ್ ಸ್ಟಾರ್ಟ್ ಮಾಡಿರೋದು ಹಾಗೆ ಅವರು.
ಕಾಫಿ ಮಾಡಿಕೊಟ್ಟ ಫ್ರೆಂಡ್ಸ್, ಬಟ್ ಬಿಸ್ಕೆಟೇ ಕೊಡಲಿ.
ಬಿಸ್ಕೆಟ್ ಕೊಡ್ಬೇಕಾಯ್ತು ಅವಳಿಗೆ.
ಲೈಫಲ್ಲಿ ತುಂಬಾ ಬಿಸ್ಕೆಟ್ ತಿಂದಿರ ಅಂತ ಕೊಟ್ಟಿದ್ದೀನಿ.
ಬಿಸ್ಕೆಟ್ ತಗೊಂಡಿದ್ದಾಳೆ ಶಿಲ್ಪ.
ಇಲ್ಲ ಇಲ್ಲಪ್ಪ, ಅದಕ್ಕೆ ನಾವು ಲಾಸ್ಟಿಗೆ ಬ್ರೆಡ್.
ಅಲ್ಲ, ಲೈಫಲ್ಲಿ ತುಂಬಾ ಬಿಸ್ಕೆಟ್ ತಿಂದಿದ್ದಾಳೆ, ಅದಕ್ಕೆ ನಮ್ಮನೇಲಿ ಬೇಡ ಅಂತ ಶಿಲ್ಪ.
ನೋ, ನೀನ್ ಯಾಕೆ ಇಷ್ಟು ತೀಟೆ ಆಗಿದ್ಯಾ?
ಫೈನಲಿ ಇವಾಗ ಹಿಂಗೆ ಬ್ಯಾಕ್, ಓ ಹಿಂಗೆ ಬರಲ್ವಾ ಅಕ್ಕ?
ಸೊ
ಬ್ಯಾಕ್ ಹೋಗಿ ಬರ್ಬೇಕಾ?
ಸೆಲ್ಫ್. ಓಕೆ ಫ್ರೆಂಡ್ಸ್, ಇವಾಗ ರೆಡಿ ಆಗ್ತಾ ಇದ್ದೀನಿ ನಾನು. ಇವಳು ರೆಡಿ ಆಯ್ತು, ಏನ್ ತಿಂತಾ ಇದ್ದಾಳೆ ಅದನ್ನೇ ಹೇಳುದು ಇಷ್ಟೊತ್ತರ್ಗು. ಮಾಡ್ಕೊಟ್ಟಿದ್ದು ಯಾರೇ? ನಿಮ್ಮ ಅಂಕಲ್ ಕಡೆ ಮಾಡ್ಕೊಟ್ಟಿದ್ದು.
ರಕ್ಷಿತ್ ಗೌಡ್ ಅವಾಗಲೇ ರಕ್ಷಿತ್.
ಇವಾಗ ಹಂಗೆ ಬ್ಯಾಕ್ ಹೋಗು ಬೇಕಿದ್ರೆ.
ಈ ಕಡೆಯಿಂದ ಚೆನ್ನಾಗಿ ಇಲ್ಲ, ಚೆನ್ನಾಗಿ
ಚೆನ್ನಾಗಿ ಬರ್ತಿಲ್ವಾ? ಇವ್ರಿಗೆಲ್ಲ ಚಂದ ಅಂತ ನೋಡ್ತಾರಪ್ಪ.
ಚಾಂದಿ ಫೋನಲ್ಲಿ ಎಷ್ಟು ಬೆಳ್ಳ
ಫಿಲ್ಟ್ರ್ ಫಿಲ್ಟ್ರಮ್ಮ, ನನ್ ಫಿಲ್ಟ್ರ್ ಇಲ್ಲಮ್ಮ.
ಅವಳು ಅಲ್ಲಿ ನೋಡೊಬ್ಳು ವಿಡಿಯೋಗೋಸ್ಕರ ಎಲ್ಲೆಲ್ಲ ಹತ್ತು ಬಂದಿಡಕ್ ನೋಡ್ತಾವಳೆ.
ಕುಶಿಮ, ಯಾರದು ವಿಡಿಯೋ ಮಾಡ್ತಿರೋದು?
ಹಾಯ್ ಹೇಳು ಖುಷಿಮ್ಮ. ಹಾಯ್
ಆಂಟಿ ಆಂಟಿ ಅಲ್ಲಮ್ಮ.
ಅಕ್ಕ. ಓ
ಏ ಕಾಫಿ ಕಾಫಿ ಖುಷಿ.
ನೋ. ಸೊ ಮನೆಯೆಲ್ಲ ಕಾಫಿ ಚೆಲ್ಲದ್ ಖುಷಿಮ್ಮ. ಮನೆಯೆಲ್ಲ ಕ್ಲೀನಾಗಿ ಇವಾಗ ಅಕ್ಕವರು ರೆಡಿ ಆಗ್ತಿದ್ದಾರೆ. ರೆಡಿ ಎಲ್ಲಿಗೆ ಹೋಗ್ತಿದ್ಯಾ?
ನನ್ ಮಗ ಪೂಜೆ ಮಾಡ್ದ ಫ್ರೆಂಡ್ಸ್.
ಹ್ಞೂ ನೋಡಿ ಏನು ಸಕ್ಕತ್ತಾಗಿ
ಎಷ್ಟು ಕಸ ಗುಡಿಸ್ತಾ ಆಮೇಲೆ ಏನ್ ಮಾಡಿದ್ನೆ ಶಿಲ್ಪ ಹೇಳ್ಬಿಡು ಹೋಗ್ಲಿ ಅವ್ನು ಮಾಡಿರೋದ್ನ.
ಏನೇನು ಮಾಡ್ದೆ ರಕ್ಷಿತ್ತು ಅಂದರೆ ಕಸ ಗುಡಿಸ್ತಾ, ಆಮೇಲೆ
ಓದ್ರದ ಎಲ್ಲ
ಒದ್ರಿದ್ದು ಪಾಯಿಂಟ್ಸು, ಕಸ ಗುಡಿಸ್ತಾ, ಮನೆಯೆಲ್ಲ ಒದ್ರುದ, ನೆಕ್ಸ್ಟ್ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ದ, ಆಮೇಲೆ ಎಲ್ಲರಿಗೂ ಕಾಫಿ ಮಾಡಿಕೊಟ್ಟ, ಆಮೇಲೆ ಖುಷಿಗೆ ರೆಡಿ ಮಾಡ್ದ,
ಇಷ್ಟು ಹೌದು, ಸಿಕ್ಕಾಡು ಚೆನ್ನಾಗಿ ಮಾಡಿದ ನನ್ ಮಗ
ಆಮೇಲೆ ಅಕ್ಕನೆಲ್ಲ ಒರೆಸಿ ಅಷ್ಟೇ, ಅವಳು ಅಷ್ಟೇ ಮಾಡಿದ್ದು.
ಅಷ್ಟೇ.
ನಾನು ಪಾತ್ರೆ ಬೆಳಗ್ಗೆ
ನೀನ್ ಏನ್ ಹೇಳ್ತೀಯ ಅದಕ್ಕೆಲ್ಲ ಜೈ ಶಿಲ್ಪ.
ನಾನು ಅಡುಗೆ ಮನೆ ಅಷ್ಟೇ ಕ್ಲೀನ್ ಮಾಡಿಕೊಟ್ಟೆ. ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಅದು ಸ್ವಲ್ಪ ರ್ಯಾಕ್ ನೋಡೋಕ್ಕಾಗ್ತಿರ್ಲಿಲ್ಲ, ಆ ರ್ಯಾಕ್ ನೋಡೋಕ್ಕಾಗ್ತಿರ್ಲಿಲ್ಲ, ಅದನ್ನು ಒಂಚೂರು ಕ್ಲೀನ್ ಮಾಡಿಕೊಟ್ಟೆ.
ಅದೊಂದ್ ಸ್ವಲ್ಪ
ಇವಾಗ ಹೊರಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ಇವಾಗ ಟೈಟಲ್ ಏನಂದ್ರೆ, ಶಿಲ್ಪ ನಮ್ಮ ಮನೆಗ್ ಬಂದು ಏನೇನು ಕೆಲಸ ಮಾಡ್ಕೊಟ್ಲು.
ತುಂಬ ಮಾಡಿಕೊಟ್ಟಿದ್ದೀನಿ ಫ್ರೆಂಡ್ಸ್, ಸಖತ್ ಮಾಡಿಕೊಟ್ಟಿದ್ದೀನಿ.
ಹೌದು,
ಆಮೇಲೆ ಇವ್ರ ಮಾಟಲ್ಲಿ ಬೇರೆ ಪರ್ಚೇಸ್ ಬೇರೆ ಮಾಡಿದ್ದೀನಿ. 850.
ಎಷ್ಟಾಯ್ತು?
850.
ಹೌದೇನೆ, ಅಂತದೇನೆ ತಗೊಂಡೆ.
ಗೊತ್ತಿಲ್ಲ.
ಫ್ರೆಂಡ್ಸ್, ಇವಾಗ ಶಿಲ್ಪ ನಮಗೆ
ಇದು ಕಾಮಿಡಿ ಅಂದ್ರೆ
ತೋರ್ಸು ಎತ್ತೆ ಮೇಲೆ
ಇಲ್ಲ ಫ್ರೆಂಡ್ಸ್, ಅವಳು ನಮ್ಮ ಫ್ಲ್ಯಾಟಿಗೆ ಬಂದಾಗ 3,500 ಬಿಲ್ ಮಾಡಿದ್ಲು
ಇರಮ್ಮ, ಇವಾಗ ನೋಡಮ್ಮ ಹೇಳ್ತೀನಿ.
ಆಯ್ತಾ.
ಅದಕ್ಕೋಸ್ಕರ ಅಟ್ಲೀಸ್ಟ್
ಅದಕ್ಕೋಸ್ಕರ ನಾನು ಇಲ್ಲಿ ಬರಲಿಲ್ಲ ಅಂದರೆ ಪಾಪ ಈ ಮಾತು ಬೇಜಾರು ಮಾಡ್ಕೊಳ್ಳುತ್ತೆ. ಅದಕ್ಕೆ ಅಟ್ಲೀಸ್ಟ್ ನನ್ನ ಬಜೆಟ್ಟಿಗೆ
ಅಲ್ಲ ಅಲ್ಲ, ಅಕ್ಕ 3,500 ಮಾಡಿದ್ರೆ ಅಟ್ಲೀಸ್ಟ್ ಒಂದು 850 ರೂಪಾಯಿ ಮಾಡ್ಲಾ?
ಅಲ್ಲ 1,000 ಆಗುತ್ತೆ ಅಂದ್ಕೊಂಡಿದ್ದೆ, 850 ಆಯಿತು. ನಾಳೆ ಹೋಗೋಷ್ಟರಲ್ಲಿ ಒಂದು ಸ್ವಲ್ಪ ಇದೆ, ತಗೊಂಡು ಹೋಗ್ಬೇಕು.
ಶಿಲ್ಪ ನಮಗೆ ಇವತ್ತು ಬಜೆಟ್ ಕೊಟ್ಟಿದ್ದಾಳೆ 5000 ನನಗೂ ನಮ್ಮ ಅಮ್ಮಗೂ. ಸೊ 5000 ಅಲ್ಲಿ ಯಾರು ಜಾಸ್ತಿ ಐಟಮ್ಸ್ ತಗೊಂತಾರೆ ಅಂತ ಶಿಲ್ಪ ಕೊಡ್ತಾಳಂತೆ.
ಹಾ, ಚಾಲೆಂಜು.
ಇಲ್ಲ ಇಲ್ಲ ಇಲ್ಲ,
ಇವತ್ತು ಅವಳು ಏನಕ್ಕೆ ಬಂದಿರೋದಂದ್ರೆ ಅವಳ ಚಾನೆಲ್ ವಿಡಿಯೋ ಇರ್ಲಿಲ್ವಂತೆ, ಅದಕ್ಕೆ ಅವಳು ವಿಡಿಯೋ ಮಾಡ್ಕೊಂತಾಳಂತೆ. Giving budget to my sister and brother ಅಂತ ಹಾಕ್ಬಿಟ್ಟು ತಮ್ನೇಲ್ ಹಾಕ್ತಾಳೆ.
ಆಕ್ಚುಲಿ ರಕ್ಷಿತ್ ಇವಾಗ ನನಗೆ ಅಪ್ಪಂಗೆ
ಎಲ್ರು ಕೇಳ್ತಾ ಇದೀರಲ್ಲ, ಇನ್ನು ಏನ್ ಶಿಲ್ಪ, ಯಾಕೆ ಶಿಲ್ಪ ಯೂಟ್ಯೂಬ್ ಮಾಡ್ತಾ ಇಲ್ಲ, ಆಯ್ತು ಯೂಟ್ಯೂಬ್ ಮಾಡ್ತಾ ಇಲ್ಲ, ಯೂಟ್ಯೂಬ್ ಮಾಡ್ತಾ ಇಲ್ಲ
ಏನು ಮಾತಾಡ್ತಿಲ್ಲ ನಾನು.
ಅವಳಿಗೆ ಕಂಟೆಂಟ್ ಸಿಗ್ತಿಲ್ಲ ಫ್ರೆಂಡ್ಸ್, ಅದಕ್ಕೆ ಇವತ್ತು ಸ್ಟಾರ್ಟಿಂಗು ನೋಡಿ, ಸ್ಟಾರ್ಟಿಂಗು ನಮ್ಮಿಂದಾನೇ ಆಗ್ಬೇಕು, ಒಳ್ಳೇದಾಗುತ್ತಿಲ್ಲ ಅಂತ ಬಂದಿದ್ದಾಳೆ.
ಅಂತ ಸಿಗ್ತಿಲ್ಲ. ಅದಕ್ಕೋಸ್ಕರ ಇವತ್ತು ನಮ್ಮ ಮನೆಗೆ ಬಂದ್ಬಿಟ್ಟು ಕಂಟೆಂಟ್. ಮತ್ತೆ ಅವಳಿಗೆ ಹೋದ್ರೆ ವಿಡಿಯೋ ಹೋದ್ರೆ ಅವಳು ಯಾವ್ದೇ ವಿಡಿಯೋ ಮಿಲಿಯನ್ ಹೋಗ್ಬೇಕಂತೆ ಫ್ರೆಂಡ್ಸ್.
ಹೋಗ್ಬೇಕಂತೆ.
ಅದಕ್ಕೋಸ್ಕರ ಕಂಟೆಂಟ್ ಹುಡುಕೊಂಡು ನಮ್ಮ ಮನೆಗೆ ಬಂದವಳೆ.
ಅದಕ್ಕೆ ನಿಂಗ್ ನೋಡಿ ಶಿಲ್ಪ ನೋಡು, ನಮ್ ಕನ್ನಡ ಯೂಟ್ಯೂಬರ್ಸ್ ಅಲ್ಲಿ ಎಲ್ಲರೂ 5-5 ಸಾವಿರ ರೂಪಾಯಿ ಮಾಡಿದ್ದಾರೆ.
ಯಾರು ನಂಬಲ್ಲ ಇದನ್ನ, ಯಾರು ನಂಬಲ್ಲ.
ಏನಾದ್ರೂ ಮ್ಯಾಕ್ಸ್ ಟು ಮ್ಯಾಕ್ಸ್ 10-15 ಸಾವಿರ ರೂಪಾಯಿ ಕೊಡು.
ಈಗ ರಕ್ಷಿತ್ ಎಷ್ಟು ಕೊಡ್ತಾನೋ ಅಷ್ಟು ನಾವು ಮಾಡ್ತೀವಪ್ಪ. ನಾನು ಅಕ್ಕ ಚಾಲೆಂಜು, ನೀನು ನಮಗೆ 10,000 ಕೊಟ್ಟರು ನಾವು 10,000 ರೂಪಾಯಿ ಕಲಿ.
ನೋಡು ನೋಡು, ನಮ್ಮ ಫ್ಯಾಮಿಲಿ, ನನಗೆ ನೀನು ಒಂದು ಕ್ರೆಡಿಟ್ ಕಾರ್ಡ್ ಇದ್ದಂಗೆ ಆಯ್ತಾ, ನಿನ್ನ ಯೂಸ್ ಮಾಡ್ಕೊಂಬಿಡು. ಇವಾಗ 5-5 ಸಾವಿರ ರೂಪಾಯಿ ಕೊಟ್ಬಿಡು. ನಾನು ನೋಡಿ ಇವಾಗ ಏನ್ ಗೊತ್ತಾ ಫ್ರೆಂಡ್ಸ್, ಇವಾಗ ಏನಂತ
ಕೆಲವೊಂದು ಮಾತಲ್ಲಿ ಇಡ್ತಾ ಇರ್ಲಿ, ನೀನು ಒಂದೊಂದು ಆಡಕ್ಕೂ ಅಲ್ಲ, ಆಮೇಲೆ ಒಂದೊಂದು ಕಮೆಂಟ್.
ಏ ಚಿ ಚಿ, ಇದೆಲ್ಲ ತಮಾಷೆಗಷ್ಟೇ ಮಾಡ್ತಿರೋದು.
ಇಲ್ಲ ಫ್ರೆಂಡ್ಸ್, ಶಿಲ್ಪ 5-5 ಸಾವಿರ ರೂಪಾಯಿ ಇವಾಗ ಬಜೆಟ್ ಕೊಟ್ಟೆ ಕೊಟ್ಟು
ಶಿಲ್ಪ ಆದ್ರೆ ಇವಾಗ ತುಂಬಾ ಕಾಸ್ಟ್ಲಿ ಫ್ರೆಂಡ್ಸ್,
ಫ್ರೆಂಡ್ಸ್.
ಅಯ್ಯೋ,
ನಮ್ಗೆಲ್ಲ ಕೊಟ್ಟು.
ಮುಂಚೆ ಶಿಲ್ಪ 100 ರೂಪಾಯಿ KFC combo ತಿಂತಿದ್ಲು, ಇವಾಗ ಹೋದ್ರೆ 800 ರೂಪಾಯಿ ಕಾಂಬೋ ಪ್ಯಾಕೇ ಬೇಕು ಅಂತಾಳೆ. ಏನ್ ಮಾಡೋದು?
ಅದಕ್ಕೆ KFCಗೆ ಹೋಯ್ತಾ ಇಲ್ಲ ನಾನು.
ಹಾ ನೋಡಿ,
ಇವಾಗ ಯಾವ್ದದು ಯಾವ್ದದು ಎಂಪೈರ್ ಮಾತ್ರ.
ಯಾವ್ದು ಎಂಪೈರ್ ಎಂಪೈರ್ ಎಂಪೈರ್ಗೆ ಹೋಗ್ತಾರ.
KFC ಹೊರಟೋಯ್ತು ಮದ್ವೆ ಮುಂಚೆಗೆ,
ಅದು ಲೋಕಲ್ ಆಗೋಯ್ತಲ್ಲ.
ಇವಾಗ ಎಂಪೈರ್ ಮಾತ್ರ ನಮ್ಮ ಹುಡುಗಿ. ಅಯ್ಯೋ
ಕಬಾಬ್ ಬಿರಿಯಾನಿ, ಅದು ಯಾವ್ದು ಕಬಾಬ್, ಅದು ಯಾವ ಕಬಾಬ್, ಅದು ನಾರ್ಮಲ್ ಕಬಾಬ್, ಯಾವ ಕಬಾಬ್ ಅದು?
ಅಲ್ಲ, ತಿನ್ನಕ್ ಅವಳಿಗೆ ಬೇಕು ಅಂತಂದ್ರೆ ಅದ್ ಎಷ್ಟೊತ್ತು ರಾತ್ರಿ ಆಗಿದ್ರು ಅವಳು ತರಿಸ್ಕೊಂಡು ತಿನ್ನೋವರೆಗೂ ಮಾತ್ರ ಬಿಡದ್ದೇ ಇಲ್ಲ ಯಾವುದೇ ಕಾರಣಕ್ಕೂ. ಅಕ್ಕ ಫೋನಲ್ಲಿ ಮಾತಾಡ್ತಿರ್ತಾಳೆ, ನಂಗೆ ತಿನ್ಬೇಕು ಅನಿಸ್ತಾ ಇದೆ ಅಕ್ಕ ಅಂತ ಹೇಳ್ತಾಳೆ. ಅಲ್ಲೇ ಆರ್ಡರ್ ಮಾಡ್ಕೊಂಡು ತಗೊಬಂದು ತಿಂತಾ ಇರೋದೇ ಅಕ್ಕ.
ಮಟನ್ ಬಿರಿಯಾನಿ ರಾತ್ರಿ 12 ಗಂಟೆ,
ಮಂಚೈನ್ ಫ್ಯಾಮಿಲಿ ಎಫೆಕ್ಟ್ ಅದು, ಏನು
ರಾತ್ರಿ 12 ಗಂಟೆಗೆ
ನಮ್ಮ ಮಂಚೇಗೌಡರು ಫ್ಯಾಮಿಲಿ ಎಫೆಕ್ಟ್. ನಾನ್ ವೆಜ್ ಅಂದ್ರೆ
ನಮ್ಮ ಅಪ್ಪನೂ ಹಂಗೆ ಇದ್ದಿದ್ದು.
ಅಲ್ಲ, ರಾತ್ರಿ 12 ಗಂಟೆಗೆ ಮಟನ್ ಬಿರಿಯಾನಿ ಬೈಕೆ ಬರುತ್ತೆ ಅವರಿಗೆ.
ಅವ್ ಯಜಮಾನ್ರು ಫೋನ್ ಮಾಡಿ ಹೇಳೋದು, ಆಮೇಲೆ ಯಜಮಾನ್ರು ಕರ್ಕೊಂಡೋಗೆಲ್ಲ ಕೊಡಿಸ್ತಾರೆ.
ಅವ್ರ ಯಜಮಾನ್ರಿಗೆ ಫೋನ್ ಮಾಡಿ ಹೇಳೋದು.
ಅಬ್ಬಬ್ಬಬ್ಬ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಕಾಸ್ಟ್ಲಿ ಶಿಲ್ಪ ಆಗ್ಬಿಟ್ಟಿದ್ದಾಳೆ ಇವಾಗ.
ಒಂದ್ ಸ್ವಲ್ಪ ಹಿಂಗಿಡಿ ಅಲ್ಲ, ನೋಡ್ತಾನೆ ಇದೀನಿ ಒಳ್ಳೆ.
ಅಲ್ಲ ಒಂದ್ ನಿಮಿಷ, ನನಗೂ ನಮ್ಮಮ್ಮ ಇಲ್ಲಿ ಅದನ್ನೇ ಯೋಚನೆ ಮಾಡ್ತೀನಿ. ಹಿಂಗ್ ಹಿಡ್ಕೊಂಡ್ರೆ ನಾನು ನಮ್ಮಮ್ಮ ನೀಟಾಗಿ ಕಾಣಿಸ್ತಿದೀವಿ.
ಓ, ನಾನ್ ಕುಳ್ಳಕ್ಕಿರೋದಕ್ಕೂ ನಾನ್ ಹಿಂಗ್ ಕಾಲ್ ಹಿಂಗ್ ಹಿಡ್ಕೊಂಡು ಹಿಂಗ್ ಹಿಡ್ಕೊಂಡು ಎಷ್ಟಂತ ಮಾತಾಡ್ಲಿ?
ಹಿಂಗ್ ಬಗ್ಗಿಸ್ಬೇಕು ಶಿಲ್ಪಂಗೆ, ಶಿಲ್ಪಂಗೆ ಹಿಂಗ್ ಹಿಡ್ಕೊಬೇಕು,
ಕಾಣಿಸ್ತಿದ್ದೆ ಕಣೆ.
ಶಿಲ್ಪ ಹಿಂಗ್ ಹಿಡ್ಕೊಬೇಕು ನಿನಗನ್ಸುತ್ತೆ.
ಇದು ಪರ್ಫೆಕ್ಟ್ ಆಗಿದೆ, ಪರ್ಫೆಕ್ಟ್.
ಏನದು ಏನದು?
ಇದು ಪರ್ಫೆಕ್ಟ್ ಆಗಿದೆ.
Hello hello hello.
ನಾನು Okay, ಇವಾಗ ರೆಡಿ ಆಗಿ ಕಾಫಿ ಕುಡ್ದಿಲ್ಲ ನಾನು. ಸೊ ಎಲ್ಲಿ ಹೋಗ್ತಾ ಇದೀವಿ ಅನ್ನೋದು ಇನ್ನೂ ರಿವೀಲ್ ಮಾಡಿಲ್ಲ, ಹೇಳ್ತೀವಿ. ಫಸ್ಟ್ ರೆಡಿ ಆಗ್ಬಿಡ್ತೀವಿ, ರೆಡಿ ಆಗಿ ಆಮೇಲೆ ಬೇಕಿದ್ರೆ ರಿವೀಲ್ ಮಾಡ್ತೀವಿ.
ಅಯ್ಯೋ ಫ್ರೆಂಡ್ಸ್, 3 ಗಂಟೆಯಿಂದ ರೆಡಿ ಆಗ್ತವಳೆ.
ಲೇ ಶಿಲ್ಪ, ನನ್ನ ಬಗ್ಗೆ ಅನ್ಯಾಯ ಹೇಳ್ಬೇಡ ನೀನು.
ಶಿಲ್ಪ ಒಂಚೂರು ಇಲ್ಲಿ ಬಂದು ನಿಂತ್ಕೋ ಬಾ.
ನನ್ ಕಾಫಿ ಯಾರೋಯ್ತು.
ಹಾ ಕುಡಿ ಕುಡಿ, ನಾವು ಒಂಚೂರು ಕಾಫಿ ತಿನ್ನಕ್ಕೂ ಇಲ್ಲ.
ಅವ್ಳು ಕಾಫಿ ತಿನ್ನೋ ಸ್ಟೈಲ್ ನೋಡಿ ಫ್ರೆಂಡ್ಸ್, ಓಕೆನಾ? ಹ್ಞೂ ನೋಡಿ ಅಲ್ಲಿ ಬ್ರೆಡ್, 2 ಬ್ರೆಡ್ ಕೊಟ್ಟಾಯ್ತು ಅವಾಗಿಂದ.
ಆ ಕಡೆಯಿಂದ ಹೋಗ್ಬೇಕು.
10 ನಿಮಿಷ ಆಯ್ತು. ಬ್ರೆಡ್ ಹೆಂಗೆ ತಿಂತಾರೆ ನೋಡಿ.
ನನ್ ಮಸ್ಕರನೇ ಕಾಣಿಸ್ತಿಲ್ಲ ಕಣೆ ಶಿಲ್ಪ.
ನಾನ್ ನೋಡ್ದೆ ಕಣಕ್ಕ, ಬ್ಲ್ಯಾಕು ಅಲ್ಲಿ ಇಟ್ಟಿದ್ದೆ.
ಖುಷಿ ಇಟ್ಕೊಂಡು ಆಟ ಆಡ್ತಿದ್ಲು, ಎಲ್ಲ ಹಾಕಿದ್ಲು ಗೊತ್ತಿಲ್ಲ.
ಹಾ,
ಮಸ್ಕರನಾ
ಇನ್ನು ಹೊಸದು ಓಪನ್ ಮಾಡಿರ್ಲಿಲ್ಲ.
ಇದೇ ಬಾಕ್ಸಲ್ಲಿ ಇತ್ತು, ಈ ಬಾಕ್ಸಲ್ಲಿ
ಆರ್ಡರ್ ಮಾಡ್ಬೇಕು ಕಣೆ. ಏ ಮಸ್ಕರ ಅಲ್ಲ.
ಈ ಥರದ್ರಲ್ಲೇ ಏನೋ ಇತ್ತು ಕೈಂಡ್ ಆಫ್.
ಓ ಎಲ್ಲ ಮೆಸ್ಸಿ ಮೆಸ್ಸಿ ಹೋಗಿ.
ಒಟ್ನಲ್ಲಿ ನೋಡಿದ್ವಿ ನಾವು.
ಹಾ,
ಇವತ್ತೇನು ಐಲೈನರ್ ಹಚ್ಚಲ್ಲ, ಕಾಜಲ್ ಅಷ್ಟು ಮಸ್ಕರ ಫ್ರೆಂಡ್ಸ್.
ನಾನು ಅಷ್ಟೇ.
ಹೌದಾ? ಏನೇ ಶಿಲ್ಪ, ಇಬ್ರದ್ದು ಒಂದೇ ಒಂದೇ ತರ ಮೈಂಡು.
ನಾನು ಐಲೈನರ್ ಎಲ್ಲ ಹಚ್ಚೋದು ಎಷ್ಟು ದಿನ ಆಯ್ತು ಅಕ್ಕ ಬಿಟ್ಟು.
ನಾನು ಐಲೈನರ್ ಇವಾಗ ಕಾಜಲ್ ಜಾಸ್ತಿ ಹಚ್ಚಲ್ಲ ಫ್ರೆಂಡ್ಸ್, ಯಾಕೆಂದ್ರೆ ಎಲ್ಲ ಹೋಗ್ತೀನಲ್ಲ, ಕಾಜಲೆಲ್ಲ ಹಚ್ಕೊಳಲ್ಲ.
ನಾನು ಐಲೈನರ್ ಬಿಟ್ಬಿಟ್ಟಿನಿ.
ಜಸ್ಟ್ ಇವಾಗಲೂ ಅಷ್ಟೇ ಸಿಂಪಲ್ ಆಗಿರ್ಲಿ ಅಂತ ಒಂದು ಮಸ್ಕರ ಹಚ್ಕೋತಾ ಇದ್ದೀನಿ. ಇದು ಯಾವ್ದು ಗೊತ್ತಾ? NY ಬೇದು.
ಆಮೇಲೆ ನಾನೇ ಪೂಜೆ ಮಾಡಿದ್ದು ಇವತ್ತು.
ಹಾಂ ಕರೆಕ್ಟ್. ಶಿಲ್ಪ ಪೂಜೆ ಮಾಡಿದ್ಲು, ಕಸ ಗುಡ್ಸಿದ್ಲು, ಮನೆಯೆಲ್ಲ ಒದ್ರು ಕೊಟ್ಲು, ನಮ್ಮಮ್ಮ ಮೇಕಪ್ ಎಲ್ಲ.
ಅಮ್ಮ ಮಗ ಇಬ್ರು ಸುಮ್ಮನೆ ಕೂತಿದ್ರು
ಮನೆ
ನಾನು
ನೋಡ್ಕೊಂಡು.
ನೋಡ್ಕೊಂಡು.
ನಮ್ಮಮ್ಮ ಹೊಸ ಮೂವಿ ಬಂದಿತ್ತು ಬಘೀರ, ಅದನ್ನ ನೋಡ್ಕೊಂಡು ಕೂತಿದ್ವಿ.
ಸೊ ಅದಕ್ಕೆ ಗೈಸ್, ಇವಾಗ ಆಕ್ಚುಲಿ ಶಿಲ್ಪ ಏನಕ್ಕೆ ನಮ್ಮ ಮನೆಗೆ ಬಂದಿದ್ದಾಳೆ ಅಂತಂದ್ರೆ, ಏನು ಇವತ್ತು ಇಷ್ಟಷ್ಟು ಇಷ್ಟು ಟೈಟಲ್ ಕಂಟೆಂಟ್ಸ್ ಎಲ್ಲ ಸಖತ್ತಾಗಿ ಸಿಗ್ತಾ ಇದೆ.
ಏ ಮನೆ ಫ್ರೆಂಡ್ಸ್, ಮನೆ ಹಿಂಗ್ ಇಟ್ಕೊಂಡಿದ್ರು ಅಂದ್ರೆ ಥೂ ಯಪ್ಪ ನೋಡಕ್.
ಟೈಟನ್ ಏನ್ ಹೇಳಿ,
ನಾನು ಅವಳು ವಿಡಿಯೋ ಕಾಲ್ ಮಾಡ್ದಾಗೆಲ್ಲ ಅವಳು ವಿಡಿಯೋ ಕಾಲ್ ಮಾಡ್ದಾಗೆಲ್ಲ ಮನೆ ನೋಡಕ್ಕಾಗ್ದಲ್ಲ ಇಷ್ಟು ಗಲೀಜಾಗೈತಲ್ಲ ಅಂತ ಬಂದು ನಿಂತ್ಕೊಂಡು ಕ್ಲೀನ್ ಮಾಡ್ಸಿದೀನಿ ಫ್ರೆಂಡ್ಸ್.
ನಮ್ಮ ಮನೆಗೆ ಪ್ರೊಡ್ಯೂಸರ್ ಬಂದ್ರು.
ಇವಾಗ ನೋಡಿ ಮನೆ.
ಆಮೇಲೆ ಇನ್ನೊಂದು ವಿಚಾರ ಅಷ್ಟೇ, ಚಾಂದಿನಿ ಬಂದ್ ಮಾಡ್ಕೊಡ್ತೀನಿ ಅಂದ್ಲು. ಇದು ಹೇಳ್ಬೇಕು, ಚಾಂದಿನಿನೂ ಬಂದ್ ಮಾಡ್ಕೊಡ್ತೀನಿ.
ಅವಳು ಇಬ್ರು ಬಂದ್ ಮಾಡ್ಕೊಟ್ರೆ ಕಾಂಪಿಟೇಷನ್ ಆಗೋಗುತ್ತೆ ಇನ್ನೊಂದಿನ.
ಬೇಡ, ನೆಕ್ಸ್ಟ್ ವೀಕ್ ನಾನ್ ಬರ್ತೀನಕ್ಕ, ಈ ವೀಕ್ ಅವಳು ಬಂದ್ ಮಾಡ್ಕೊಡ್ಲಿ ಅಂತ ಹೇಳಿದ್ಲು.
ಇಲ್ಲ ವೆಡ್ನೆಸ್ಡೇ ಚಾಂದಿ ಅಕ್ಕ ಬರ್ತಾರೆ, ಮತ್ತೆ ನೆಕ್ಸ್ಟ್ ಸ್ಯಾಟರ್ಡೆ ಶಿಲ್ಪ ಅಕ್ಕ ಬರ್ತಾರೆ ಅಂತ.
ಈಗ ಮತ್ತೆ ಅದ್ರ ಸಹ ಕಡೆ ಮತ್ತೆ ಅವಳು ಬರ್ಲಿ, ನಾನ್ ಬರ್ತೀನಿ, ಬರ್ತಾನೆ ಇರ್ಲಿ.
ಹಂಗೆ ಅದು ಚೆನ್ನಾಗಿರುತ್ತೆ.
ವಾರಕ್ಕೊಬ್ರೊಬ್ರು ಬಂದ್ ಮಾಡ್ಕೊಡ್ರಿ ಅಮ್ಮ ಪ್ಲೀಸ್ ಕೊಂಡ್ರೆ.
ಯಾಕೆ ಅಕ್ಕ ಅಷ್ಟು ಬ್ಯುಸಿ ಇಲ್ವಾ ಇವಾಗ?
ಅಕ್ಕ ಇವಾಗ ಬ್ಯುಸಿ ಇದ್ದಾಳಲ್ವಾ.
ಹಾ, ಇರೋದೇ ನೀವಿಬ್ರು ತಂಗೀರಂತ.
ಮತ್ತೆ ಕೇಳ್ತೀಯ.
ಹಾ ಹೇಳು ಶಿಲ್ಪ.
ನಮ್ಮ ಯೂಟ್ಯೂಬಲ್ಲಿ ಯಾರು ಮಾಡಿರ್ಬಾರ್ದು. ಶಿಲ್ಪಕ್ಕೆ ಇವತ್ತೇನಾದ್ರು ಪ್ರೊಡ್ಯೂಸ್ ಮಾಡಿದ್ರೆ ನಮಗೆ ಫಸ್ಟ್ ಯೂಟ್ಯೂಬ್ ಫಸ್ಟ್ ಅಲ್ಲಿ ಮೂವೀಸ್ಗಳಲ್ಲಿ ಆಗ್ತಾರೆ ಗೊತ್ತಾ, ಪ್ರೊಡ್ಯೂಸರ್ ಅಂತ, ಆ ಥರ ಶಿಲ್ಪಕ್ಕೊಂದು ಹೆಸರು ಹಾಕ್ಬಿಡೋಣ.
ಇಲ್ಲ ಇಲ್ಲ ಇಲ್ಲ.
ಶಿಲ್ಪ ಮಾಡೋಣ ಶಿಲ್ಪ, ಪ್ಲೀಸ್.
ಪ್ಲೀಸ್ ಶಿಲ್ಪ.
ಅಕ್ಕ ನನಗೆ ರಕ್ಷಿತ್ಗೆ ಒಂದೊಂದ್ ಸಾವಿರ ಕೊಟ್ಟು ಬಜೆಟ್ ಮಾಡಿಸ್ತಾಳೆ.
ಎಷ್ಟು? ಎಷ್ಟು?
ನಾನು ರಕ್ಷಿತ್ ಒಂದೊಂದ್ ಸಾವಿರದಲ್ಲಿ ಒಂದೊಂದು.
ಅಲ್ಲ, ಒಂದ್ ನಿಮಿಷ ರಮ್ಮ, ಎಷ್ಟು? ಒಂದೊಂದ್ ಸಾವಿರ.
ಅದ್ರಲ್ಲೇ ಮತ್ತೆ ಮಾಡ್ಬೇಕು. ಅದೇ ಮತ್ತೆ 5,000 ಕೊಟ್ರೆ ಎಲ್ಲರೂ ಇದ್ ಮಾಡ್ತಾರೆ.
ಮಾಡಕ್ಕಾಗುತ್ತಾ 1,000?
ಹಾ, ಏನಕ್ ಮಾಡಕ್ಕಾಗಲ್ಲ?
ಹೌದಾ?
ಹಾ.
ಆರಾಮಾಗಿ ಮಾಡ್ಬೋದು.
ಏನ್ ಮಾಡ್ತಾರೆ ಗಂಡ್ ಮಕ್ಳು ಪರ್ಚೇಸ್?
ಅದೇ ಟಾಸ್ಕ್ ಕಣೆ ಅಕ್ಕ ಮತ್ತೆ.
ವಿಶಾಲ್ ಮಾರ್ಟಿಗೆ ಹೋಗಿ 99 ರೂಪಾಯಿ ಟಿ ಶರ್ಟ್ ಐದು ತಗೊಂಡ್ರೆ ಆಯ್ತು.
ಅದೇ ಟಾಸ್ಕ್ ಮತ್ತೆ 1,000.
ವಿಶಾಲ್ ಮಟ್ಟ ಸಿಕ್ಬಿಡುತ್ತೆ ಅನ್ಸುತ್ತೆ.
ಈಗ ಜೂಡಿಯೋಲು ಸಿಗುತ್ತಮ್ಮ, ಕಮ್ಮಿಗಿದೆ ಜೂಡಿಯೋಲು ಇವಾಗ ಹಾಕು.
ದುಡಿಯೋದ್ರಲ್ಲಿ ಕಮ್ಮಿನೇ.
ಹೌದಾ?
ಗರ್ಲ್ಸಿಗೆ ಸ್ವಲ್ಪ ರೇಂಜ್ ಜಾಸ್ತಿ.
ಬಾಯ್ಸಿಗೆ ನಿಮ್ದಾರು 699, ನಮ್ದು 7 formal shirt 899 rupees.
Slipper ಎಲ್ಲ ತಗೊಂಡ್ರೆ ಚೆನ್ನಾಗಿ 299.
ಸ್ಲಿಪ್ಪರಾ?
ನನ್ ಮಗ್ಳಿಗೆ ರೆಡಿ ಮಾಡೋದು ನನ್ ಮಗ.